ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to my channel. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನೋಡಿ, ಶರಣಾಗತಿ ಎಂದರೆ ಸಂಪೂರ್ಣವಾಗಿ ನಮ್ಮನ್ನು ನಾವು ಭಗವಂತನಿಗೆ ಅರ್ಪಿಸಿಕೊಳ್ಳುವುದು. ನಾನು ನನ್ನದು ಎಂಬ ಭ್ರಮೆಯಲ್ಲಿರುವ ನಮಗೆ ಇದು ಅಷ್ಟು ಸುಲಭದ ಮಾತಲ್ಲ, ಅಥವಾ ಬಾಯಿ ಮಾತು ಕೂಡ ಅಲ್ಲ. ಮುರಳಿ ಮೋಹನನ ಮುಗುಳ್ನಗೆ, ಮೋಹಕ ವಿಶಾಲವಾದ ಹಣೆಯಲ್ಲಿ ಮುಂಗುರುಳು, ಪ್ರೀತಿ ಸೂಸುವ ಕಂಗಳು, ನೀಳನಾಸಿಕ ಅಧರಗಳನ್ನು ಹೊತ್ತು ಮಾನಿನಿಯರ ಮನಕದ್ದ ಮಾಯಕ ಅರ್ಜುನನಿಗೆ ವಿಶ್ವರೂಪ ತೋರಿಸಿದ ನಾಯಕ, ಜಗವನ್ನುದ್ಧರಿಸುವುದೇ ನಿನ್ನ ಕಾಯಕ, ಕೋಟಿ ಕೋಟಿ ಪ್ರಣಾಮಗಳು ಹೇ ಲೋಕಪಾಲಕ. ಸೌಂದರ್ಯದ ಸೊಬಗಿನಿಂದ ಸುಂದರ ವದನಾರವಿಂದನಿಗೆ ಅಂದ ಚಂದ ಬಿಂಬಿಸುವ ಮಿಂಚುವ ಚಕ್ಷುಗಳಿಂದ ಕೂಡಿದ ಕೃಷ್ಣನಿಗೆ, ವಿಶ್ವರೂಪಿ ಕರುಣಾಳು ಕೃಷ್ಣನ ಕರಗಳಲ್ಲಿ ಶೋಭಿಸುವ ಮುರಳಿಗೆ, ಮನಮೋಹಕ ಮುರಳೀನಾದದಿಂದ ಸರ್ವರ ಮನ ಸೆಳೆಯುವ ಗೋವಿಂದನಿಗೆ, ಸರ್ವವ್ಯಾಪಿ ಜಗದೋದ್ಧಾರಕನಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಕೊಳಲ ಹಿಡಿದ ಭಗವಂತ ಇರುವುವು ಸುತ್ತ ಗೋವುಗಳು ಅವತಾರ, ನಾನಾ ರೂಪವು ನಮ್ಮೆಲ್ಲರ ಹಣೆಬರಹ ತಿದ್ದಿ ಬರೆಯಲು, ಕತ್ತಲೆಯಿಂದ ಬಾ ಅಂದ ನಮ್ಮ ಕೈಯ ಹಿಡಿಯುತ್ತಾ ಕರೆದೊಯ್ದು ಬೆಳಕು ತೋರಲು. ಹೇ ಮುರಳಿ ಲೋಲ, ನಿನ್ನ ನಯನ ಮನೋಹರವಾದ ಮುದ್ದು ಮುಖಾರವಿಂದವನ್ನು ನೋಡಿ ಸವಿಯಲು ನೀನಿತ್ತ ಈ ಎರಡು ಕಣ್ಗಳು ಸಾಲದಾಗಿದೆ. ನೂರಾರು ಕಣ್ಗಳಿಂದ ಒಮ್ಮೆಲೆ ನೋಡಿದರೂ ದಾಹ ತೀರದಾಗಿದೆ. ಮೂಕ ಪ್ರಾಣಿ ಪಕ್ಷಿಗಳು ನಿನ್ನ ಅಯಸ್ಕಾಂತ ಸೆಳೆತಕ್ಕೆ ಸಿಲುಕಿ ನಿನ್ನನ್ನೇ ಹಿಂಬಾಲಿಸುವಂತೆ, ನನ್ನ ಹುನ್ಮನಸ್ಸು ಸದಾ ನಿನ್ನ ನೆನಪನ್ನೇ ಸ್ಮರಿಸುವಂತೆ ಅನುಗ್ರಹಿಸು. ಓ ಪರಮಾತ್ಮ, ನಿನಗೆ ನನ್ನ ಅನಂತಾನಂತ ವಂದನೆಗಳು. ಹರಿ ಓಂ.
ಪಾದದರ್ಶನಂ ಕೃಷ್ಣ ಪಾಪನಾಶನಂ, ಕಟಿದರ್ಶನಂ ಕೃಷ್ಣ ಕರ್ಮನಾಶನಂ, ನಾಭಿದರ್ಶನಂ ಕೃಷ್ಣ ನರಕನಾಶನಂ, ಹೃದಯದರ್ಶನಂ ಕೃಷ್ಣ ಹರ್ಷದಾಯಕಂ, ಬಾಹುದರ್ಶನಂ ಕೃಷ್ಣ ಭವನಾಶನಂ, ಹಸ್ತದರ್ಶನಂ ಕೃಷ್ಣ ಅಭಯದಾಯಕಂ, ಗದಾದರ್ಶನಂ ಕೃಷ್ಣ ಗರ್ವಭಂಜನಂ, ಪದ್ಮದರ್ಶನಂ ಕೃಷ್ಣ ಪ್ರೇಮದಾಯಕಂ, ಶಂಖದರ್ಶನಂ ಕೃಷ್ಣ ಶಕ್ತಿದಾಯಕಂ. ಚಕ್ರದರ್ಶನಂ ಕೃಷ್ಣ ಜ್ಯೋತಿದಾಯಕಂ. ಕಂಠದರ್ಶನಂ ಕೃಷ್ಣ ಕ್ಲೇಶನಾಶನಂ. ಮುರಳಿದರ್ಶನಂ ಕೃಷ್ಣ ಮೋಹದಾಯಕಂ. ಕಪೋಲದರ್ಶನಂ ಕೃಷ್ಣ ಕಾಂತಿದಾಯಕಂ. ನೇತ್ರದರ್ಶನಂ ಕೃಷ್ಣ ಜ್ಞಾನದಾಯಕಂ. ಲಲಾಟದರ್ಶನಂ ಕೃಷ್ಣ ಭಾಗ್ಯದಾಯಕಂ. ಮುಖದರ್ಶನಂ ಕೃಷ್ಣ ಮೃತ್ಯುನಾಶನಂ. ಕಿರೀಟದರ್ಶನಂ ಕೃಷ್ಣ ಭಕ್ತಿದಾಯಕಂ. ಸರ್ವಾಂಗದರ್ಶನಂ ಕೃಷ್ಣ ಸರ್ವಪಾಪನಾಶನಂ. ಕಿರೀಟದರ್ಶನಂ ಕೃಷ್ಣ ಭಕ್ತಿದಾಯಕಂ. ಸರ್ವಾಂಗದರ್ಶನಂ ಕೃಷ್ಣ ಸರ್ವಪಾಪನಾಶನಂ. ಸರ್ವಾಂಗದರ್ಶನಂ ಕೃಷ್ಣ ಸರ್ವಪಾಪನಾಶನಂ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಧನ್ಯವಾದಗಳು.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಸರ್ವಪಾಪನಾಶನಂ.
ಧನ್ಯವಾದಗಳು.
ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಕೃಷ್ಣ ಸರ್ವಪಾಪನಾಶನಂ.
ಧನ್ಯವಾದಗಳು.
ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಧನ್ಯವಾದಗಳು.